ಹಾಸನ ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ನನ್ನ ಒಂದು ವಿನಂತಿ. ಇದೇ ತಿಂಗಳ 26ನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ. ದಯಮಾಡಿ ಹಾಸನದ ಪ್ರಜ್ಞಾವಂತ ಜನ ಬಹಳ ಜವಾಬ್ದಾರಿಯುತವಾಗಿ ಮತ ಚಲಾವಣೆ ಮಾಡಬೇಕಿದೆ ಈ ಸರಿ. ಯಾಕೆಂದರೆ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಬಡವರಿಗಾಗಿ ಗ್ಯಾರಂಟಿಗಳನ್ನ ಕೊಟ್ಟು ಅವರಿಗೆ ಅವ್ರ ರಕ್ಷಣೆಗೆ ನಿಂತಿರೋ ಒಂದು ಕಾಂಗ್ರೆಸ್ ಸರ್ಕಾರ, ಇನ್ನೊಂದು ಕಡೆ BJP ಸರ್ಕಾರ. BJP ಸರ್ಕಾರ ಏನು ಮಾಡ್ತಿದೆ ಅಂತ ಜನಕ್ಕೆಲ್ಲ ಗೊತ್ತು. ಕರ್ನಾಟಕಕ್ಕೆ ಏನು ಸಿಗಬೇಕು ಅನುದಾನಗಳು ಅದನ್ನೇ ಕೊಡ್ತಾ ಇಲ್ಲ. ಕರ್ನಾಟಕ ಸರ್ಕಾರ ಕೇಂದ್ರಕ್ಕೆ, ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಹೋಗಿ ಹೋರಾಟ ಮಾಡೋ ಪರಿಸ್ಥಿತಿ ಬಂದಿದೆ. ಅಲ್ಲಿ ಹೋಗಿ ಟೈಮ್ ತಗೊಂಡಿದ್ದಾರೆ ಕರ್ನಾಟಕದ ದುಡ್ಡು ಕರ್ನಾಟಕಕ್ಕೆ ಕೊಡೋಕ್ಕೆ. ಹಂಗಾಗಿ ಕರ್ನಾಟಕದ ವಿರೋಧಿ ಸರ್ಕಾರ ಅಂತ ಹೇಳೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಹಂಗಾಗಿ ಮೋದಿಯವರು ಇದುವರೆಗೂ ಸುಳ್ಳು ಹೇಳ್ಕೊಂಡೇ ಬಂದಿದ್ದಾರೆ, ನಿಮಗೂ ಗೊತ್ತು. ಹಂಗಾಗಿ ಇಲ್ಲಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ಉತ್ತಮ ಕೆಲಸ ಮಾಡ್ತಾ ಇದೆ. ಬಡವರ ಪರ ಕಾಳಜಿ ಇಟ್ಕೊಂಡಿರೋ ಸರ್ಕಾರ ಆಗಿರೋದ್ರಿಂದ ದಯಮಾಡಿ ಈ ವರ್ಷ ಯಾವುದೇ ದ್ವೇಷ ಮರೆತು ಈ ಸರಿ ಒಬ್ಬ ಉತ್ತಮ ಅಭ್ಯರ್ಥಿ ನಿಮ್ಮ ಮುಂದೆ ಇದ್ದಾರೆ. ಶ್ರೇಯಸ್ ಎಂ ಪಟೇಲ್, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಸಜ್ಜನ, ಹಂಗಾಗಿ ಜನಪರ ಕಾಳಜಿಯುಳ್ಳ ವ್ಯಕ್ತಿ. ಅವರಿಗೆ ನಿಮ್ಮ ಅಮೂಲ್ಯವಾದ ಮತ ನೀಡಿ ಅವ್ರನ್ನ ಲೋಕಸಭೆಯಲ್ಲಿ ನಿಮ್ಮ ಪರ ದನಿಯಾಗಕ್ಕೆ ಕಳಿಸ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ, ಅದೇ ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ, ನೀವು ದೇವರಾಜೇಗೌಡರು ಒಬ್ಬ ಲಾಯರು, ನಿಮ್ಮ ಹೊಳೆ ನರಸೀಪುರದವರೇ ಹೇಳಿರೋದೆಲ್ಲ ನೀವು ನೋಡಿದ್ದೀರ, ವಿಡಿಯೋಗಳೆಲ್ಲ ನೋಡಿದ್ದೀರ. ನೂರಾರು ಜನ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಅದ್ರ ಮೇಲೆ ಸುಪ್ರೀಂ ಕೋರ್ಟಿಂದ ಸ್ಟೇ ತಂದಿದ್ದಾನೆ, ಆ ವಿಡಿಯೋಗಳನ್ನೆಲ್ಲ ರಿಲೀಸ್ ಮಾಡ್ದಂಗೆ. ಅದೇ ರೀತಿ ಅವನು ಅಕ್ರಮ ಮತದಾನ, ಅಕ್ರಮ ಇದು ಚುನಾವಣೆ ಮಾಡಿ ಅದರಲ್ಲಿ ಅವನು ಅನರ್ಹ ಅಂತ ಸುಪ್ರೀಂ ಹೈಕೋರ್ಟಿಂದನೇ ಅವನದು ತೀರ್ಮಾನ ಆಗಿದೆ. ಸುಪ್ರೀಂ ಕೋರ್ಟ್ ಹೋಗಿ ಅದು ಸ್ಟೇ ಕೊಟ್ಟಿದ್ದಾರೆ, ಅದು ಮುಂದಿನ ಇದಾಗುತ್ತೆ ವಿಚಾರಣೆ.
ಇಂಥವರು ನಿಮ್ಮ ಹಾಸನದ ಪ್ರತಿನಿಧಿ, ನಿಮ್ಮ ಪ್ರತಿನಿಧಿಯಾಗಿ ಬೇಕಾ? ಒಂದು ಕಡೆ CS Patel, ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ, ಇವರಿಬ್ಬರಲ್ಲಿ ಯಾರು ನಿಮ್ಮ ಹಾಸನಕ್ಕೆ ಒಂದು ಒಳ್ಳೆಯ ಹೆಸರು ಥರ ಅಭ್ಯರ್ಥಿ ಬೇಕಾಗಿರೋದ್ರಿಂದ ನೀವು ಪ್ರಜ್ವಲ್ ರೇವಣ್ಣ ಅವ್ರನ್ನ ನೋಡಿರೋದ್ರಿಂದ ದಯಮಾಡಿ ಒಬ್ಬ ಉತ್ತಮ ಅಭ್ಯರ್ಥಿಯಾಗಿರೋ ಶ್ರೇಯಸ್ ಪಟೇಲ್ ಅವ್ರನ್ನ ಬೆಂಬಲಿಸಬೇಕು ಅಂತ ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅದೇ ರೀತಿ ರೇವಣ್ಣ ಅವರ ಮಿಸಸ್ ಭವಾನಿ ರೇವಣ್ಣ ಒಂದು ಕಾರ್ ಆಕ್ಸಿಡೆಂಟ್ನಲ್ಲಿ 1.5 ಕೋಟಿ ಕಾರ್ ಅಂತೆ ಅವ್ರದ್ದು. ಆ ಕಾರ್ ಆಕ್ಸಿಡೆಂಟಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಅಪಘಾತ ಆದಾಗ ನೀನು ಸಾಯಕ್ಕೆ ನನ್ನ ಕಾರೇ ಬೇಕಾಗಿತ್ತ, 1.5 ಕೋಟಿ ಕಾರು, ಯಾವ್ದಾರ ಬಸ್ಸಿಗೆ ಸಿಕ್ಕಿ ಸಾಯಬೇಕಿತ್ತು ಅಂತ ಹೇಳಿರೋದು ನೀವು ನೋಡಿದ್ದೀರ. ಹಂಗಾಗಿ ಇಂಥ ನೀಚ ವ್ಯಕ್ತಿತ್ವದ ಜನ ಬೇಕಾ ನಿಮಗೆ? ಅದನ್ನು ನೀವು ಈ ಚುನಾವಣೆಯಲ್ಲಿ ತೀರ್ಮಾನ ಮಾಡಬೇಕು. ಹಂಗಾಗಿ ನೀವು ಈ ಬಾರಿ ಒಂದು ಉತ್ತಮ ನಡವಳಿಕೆಯ ವ್ಯಕ್ತಿಯನ್ನು ಹಾಸನದಿಂದ ಪಾರ್ಲಿಮೆಂಟಿಗೆ ಕಳಿಸ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ನಿಮಗೆಲ್ಲ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.